ಇವತ್ತು ಕೃಷಿಯಲ್ಲಿ ಆಸಕ್ತಿಗೊಂಡು ಯುವ ರೈತರೊಬ್ರು ತಮ್ಮ ಕೇಂದ್ರ ಸರ್ಕಾರದ ನೌಕರಿಯನ್ನು ತೊರೆದು ಬಂದು ಇಲ್ಲಿ ಕೃಷಿಯಲ್ಲಿ ಆಸಕ್ತಿಗೊಂಡು ಅವ್ರು ಏನೇನು ಮಾಡಿದ್ದಾರೆ ಅಂದು, ಅವರ ಹೈನುಗಾರಿಕೆ ಆಗಲಿ, ಅವರ ಹೊಲದಲ್ಲಿ ಏನೇನು ಮಾಡಿದ್ದಾರೆ ಎಂದು ಅವರ ಬಾಯಿಂದ ನಾವು ಮಾತಾಡ್ಸೋಣ. ಅವ್ರ ಅನಿಸಿಕೆಯನ್ನು ಮತ್ತು ಯಾಕೆ ಅವರು ಜಾಬನ್ನು ಬಿಟ್ಟು ಬಂದು farming ಒಳಗೆ ಯಾಕೆ ಅವ್ರದಾದಂತ ಹೊಲದಾಗ ತಾವ ರಾಜರಂಪಾಗ ಯಾಕೆ ಇದು ಮಾಡಕತ್ತಾರ ಅಂತ ಅವ್ರ ಬಾಯಲ್ಲಿ ಕೇಳೋಣ ಅಂತ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡ್ರಿ ಸರ್.
ನನ್ನ ಹೆಸರು ಹಾಲಸ್ವಾಮಿ ಯೋಗೇಶ್ ಆರಾಧ್ಯ ಅಂತ.
ಹಾ ಸರ್.
ನಮ್ದು ಇಲ್ಲೇ ಚೌಚಗುಡ, ಮೂರ್ ಆಕಳ ಇದಾವು.
ಹಾ ಸರ್. ಹಾ ರೀ.
ಕಾಲೇಜೆಲ್ಲ ಮುಗಿಸಿ ಈಗ ರೈತಾಪಿ ಇದಕ್ಕ ನಾ ಎಂಟ್ರಿ ಆಗೀನಿ ಈಗ.
ಹಾ ರೀ.
ಜಾಬ್ನು ಮಾಡ್ತಿದ್ದೆ ನಾನು.
ಹಾ ರೀ.
ಜಾಬ್ ಬಿಟ್ಟು ಕೇಟ ಇದು ಹೈನುಗಾರಿಕೆ ಒಳಗ್ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಇಂಟ್ರೆಸ್ಟ್ ಬಂದು. ಹಾ ರೀ.
ಮುಂಚೆಯಿಂದನೂ ಮಾಡ್ಕೊಂತ ಬಂದಿದ್ದೆ.
ಹಾ ರೀ.
ಈಗ ಅಷ್ಟು ನಾನೇ ಮಾಡ್ತಾ ಇದ್ದೀನಿ ಮೂರ್ ಆಕಳ.
ಯಾವ ಜಾಬ್ ಆಗಿತ್ತು ಸರ್ ತಮ್ಮದು?
ನಂದು ನಾ ಅದೇ ಸೆಂಟ್ರಲ್ ಗೌರ್ಮೆಂಟ್ ಒಳಗಿದ್ದೆ ನಾನು.
ಹಾ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದ್ರು ಕೂಡ
ಬಿಟ್ ಕ್ಯಾಟ ನಾ ಇಲ್ಲಿಗೆ ಬಂದಿದ್ದೀನಿ.
ಬಿಟ್ಟು farming ಮಾಡಕ್ ಇಂಟ್ರೆಸ್ಟ್ ಇಂದ farming ಮಾಡಕ್ ಬಂದಿದ್ದೆ ಸರ್.
ಹಾ, ಮಾಡ್ ಹಾ.
ಹಾ ಸರ್. ಎಷ್ಟು ಆಕಳಗಳನ್ನ ಸಾಕಿದಿಲ್ಲ ಸರ್?
ನಮ್ದು ಈಗ ಟೋಟಲ್ ಈಗ ಮೂರ್ ಅದಾವು.
ಹಾ ಸರ್.
ಮೂರ್ ಇದಾವು. ಅದೊಂದ್ ಈಗ ಇನ್ನೊಂದ್ 4-5 ದಿನ ಬಿಟ್ರೆ ಇದೊಂದ್ ಮರಿ ಹಾಕುತ್ತೆ. ಇದೀಗ ಕರ ಹಾಕುತ್ತೆ ಇದು.
ಹಾ ಸರ್. ಗಬ್ಬ ಐತೇನ್ ಸರ್?
ಗಬ್ಬ ಐತ್ರಿ.
ಹಾ ಸರ್.
ಅದು ಈಗ ಅದೊಂದು 7ರಿಂದ 8 ಲೀಟರ್ ಹಾಲು ಹಿಂಡುತ್ತದ.
ಒಂದ್ ದಿನಕ್ಕೆ ಸರ್ ಬೆಳಿಗ್ಗೆ?
ಕರೀದು ಬೆಳಿಗ್ಗೆ ಒಂದ್ ಟೈಮಿಗೆ 7ರಿಂದ 8 ಲೀಟರ್ ಹಾಲು.
ಹಾ ಸರ್.
ಸಂಜೆನೂ 7ರಿಂದ 8 ಲೀಟರ್ ಹಾಲು ಹಿಂಡುತ್ತೆ.
7ರಿಂದ 8 ಲೀಟರ್ ಈ ಆಕಳ ಹಿಂಡತ್ ಸರ್.
8 ಲೀಟರ್ ಮಿನಿಮಮ್ ಹಿಂಡುತ್ತೆ. ಹಾ.
ಹಾ ಸರ್. ಸರ್, ತಮ್ಮ ಆಕಳದ್ ಸರ್ ಡೈಲಿ ರೋಟೀನ್ ಏನಿರುತ್ತೆ ಸರ್? ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ತಿರ್ತಾವು?
ಬೆಳಿಗ್ಗೆ 5:30ಗೆ ಎದ್ದು ಹೊಲಕ್ ಬರ್ತೀವಿ.
ಹಾ ಸರ್.
5:30ಯಿಂದ ಬಂದ್ ಕ್ಯಾಟ ಉಷ್ಟು ಆಕಳ ಹೊರಗ್ ಕಟ್ತೀವಿ.
ಹಾ ಸರ್.
ಹೊರಗ್ ಕಟ್ಟಿ.
ಆಕಳ ಒಳಗ್ ಕಟ್ಟಿರ್ತೀರೇನ್ ಸರ್?
ಹಾ, ಒಳಗ್ ಕಟ್ಟಿರ್ತೀವಿ ಇಲ್ಲಿ.
ಆಕಳಿಗೆ ಅಂತಾನೆ ಹೊಲ ಇಂಟ್ರೆಸ್ಟ್ ಇಂದ ಇದ್ ಮಾಡ್ರಿ ಸರ್ ಇದನ್ನ?
ಹಾ, ಇದನ್ ಮಾಡಿದ್ವಿ. ಇದು ಆಕಳ ಶೆಡ್ ಇದೆ.
ಹಾ ಸರ್. ಹಾ ಸರ್.
ನೈಟ್ ಎಲ್ಲ ಇಲ್ಲೇ ಇರ್ತಾವ ಆಕಳ.
ಈ ಆಕಳಿಗಂತಾನೆ ಎಷ್ಟು ಗೋದ್ಲಿ ಇಲ್ಲೆಲ್ಲ ಸಿಸ್ಟಮ್ಸ್ ಮಾಡ್ರಿ ಏನ್ ಸರ್?
ಹಾ, ಇರ್ತವ. ಹಾ.
ಹಾ ಸರ್. ಡೈಲಿ ಬೆಳಗ್ಗೆ ರೊಟ್ಟಿ 5 ಗಂಟೆಗೆ ಎದ್ದು ಬಂದ್ ಸರ್?
ಇಲ್ಲ, 5 ಗಂಟೆಗೆ ಎದ್ದು ಬಂದು ಹೊರಗ್ ಕಟ್ತೀವಿ. ಹೊರಗ್ ಕಟ್ಟಿ ಮನೆಯಿಂದ ಮುಸ್ರಿ ತಂದಿರ್ತೀವಿ.
ಹಾ ಸರ್.
ವೇಸ್ಟ್ ಬರುತ್ತಲ್ಲ ನೈಟ್ ಊಟ ಅದೆಲ್ಲ ಇಳ್ದಿದ್ದು ಮುಸ್ರಿ ಹಾಕ್ತಿವಿ.
ಹಾ ಸರ್. ಹಾ ಸರ್. ಹಾ ಸರ್.
ಮುಸ್ರಿ ನೀರ್ ಹಾಕ್ಯಾಟ ಆಮೇಲೆ ಉಷ್ಟು ಕ್ಲೀನ್ ಮಾಡ್ಕೊಂತೀವಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಹಾಲ್ ಹಿಂಡ್ಕೊಂತೀವಿ.
ಹಾ ಸರ್. ಹಾ ಸರ್.
ಹಾಲಪ್ಪ ಅಂತ ಬೇರ್ ವೇಸ್ಟ್ ಅಂತಂದ್ ಬರುತ್ತಲ್ಲ ಈಗ ಬಾಗಲಕೋಟೆ ಇಂದ, ಅದನ್ನ ಒಂದ್ ಟೈಮ್, ಬೆಳಿಗ್ಗೆ ಒಂದ್ ಟೈಮ್, ಸಂಜೆ ಒಂದ್ ಟೈಮ್.
ಹಾ ಸರ್. ಬೇರೆ. ಹಾ ಹಾ ಸರ್.
ಮತ್ತ ಯಾವ್ದಿದು ಇನ್ನೊಂದ್ ಫೀಡ್ ಬರುತ್ತೆ ನಮ್ ಕಡೆ, ತೋರಿಸ್ತೀನಿ ಬೇಕಾದ್ರೆ ಅದನ್ನ.
ಬೆಳಿಗ್ಗೆ ರೊಟ್ಟಿ ಐತೆ ಸರ್.
ಇದು ಹಿಂಡಿ ಏನ್ ಸರ್ ಇದು?
ಹಾ, ಇದು ಅಂದ್ರೆ ಇದು ಬರುತ್ತಲ್ಲ, ಇದು ಎಣ್ಣೆ ಗಾಣದಿಂದ ತರಿಸ್ತೀವಿ ನಾವ್ ಇದನ್ನ.
ಗಾಣದಿಂದ ಎಣ್ಣೆ ತಕೊಂಡ್ ಏನ್?
ಇದು ಯಾವ್ದು ಇದು? ಇದಕ್ ಯಾವ್ದು ಅಂತಾರಲ್ಲ?
ಕುಸುಬಿ ಎಣ್ಣೆ.
ಕುಸುಬಿ, ಹಾ, ಕುಸುಬಿ ಹಿಂಡಿ ಇದು.
ಕುಸುಬಿ ಹಿಂಡಿ.
ಕುಸುಬಿ ಹಿಂಡಿ ಮತ್ತೆ ಹೇಳಿ ಬಿಯರ್ ವೇಸ್ಟ್.
ಹಾ ಸರ್.
ಬಿಯರ್ ವೇಸ್ಟ್ ಹಿಟ್ ಖಾಲಿ ಆಗೈತಿ, ಹಿಟ್ಟು ಒಂದ್ ಹಾಕ್ತಿವಿ ನಾವು.
ಹಾ ಸರ್.
ಗಿರಣಿ ಹಿಟ್ಟು.
ಹಾ ಸರ್.
ಗಿರಣಿ ಹಿಟ್ಟು ಅಂತಂದ್ರೆ ಎರಡ್ ಟೈಮ್.
ಇದನ್ನ ಎಷ್ಟು ಟೈಮ್ ಆಗ್ತದೆ ಸರ್ ಒಂದ? ಎರಡು ಟೈಮ್.
ಎರಡ್ ಟೈಮ್ನು ಹಾಕ್ತಿವಿ ನಾವು.
ಮೂರು ಹಾಕ್ತೀರ ಸರ್.
ಹಾ. ಹಾಲು ಹಿಂಡ್ಕೋಬೇಕಾದ್ರೆ ಹಾಕ್ತಿವಿ ನಾವು ಇದನ್ನ.
ಹಾ ಸರ್. ಹಾ ಸರ್.
ಅಂದ್ರೆ ಈಗ ಹಿಟ್ಟಪ್ಪ ಅಂತಂದ್ರೆ ಹಾಕ್ತಿವಿ ನಾವು. ಹಿಟ್ಟು ಅಂದ್ರೆ ಹಿಟ್ಟು ಹಾಕಿಸ್ತೀವಿ ಗಿರಣಿಗೆ.
ಬೆಳಿಗ್ಗೆ ಬಂದು ಕ್ಲೀನಿಂಗ್ ಮಾಡಿದ ತಕ್ಷಣ ಮತ್ತೆ ಇವನ್ನೆಲ್ಲ ಫುಡ್ ಗಿಡ್ ಹಾ ಸರ್.
ಹಾ, ಇವನ್ನೆಲ್ಲ ಫುಡ್ ಎಲ್ಲ ನೆನೆ ಇಡ್ತೀವಿ. ನೆನೆ ಇಟ್ಕ್ಯಾತ ಹಾಲು ಹಿಂಡು ಟೈಮಿಗೆ ಹಾಕ್ತಿವಿ ಇದನ್ನ.
ಹಾಲಿನ ಟೈಮ್ ಹಾಕ್ತಾರೆ ಸರ್.
ಹಾ.
ಹಾಲು ಹಿಂಡಿನ ಸರ್ ನೆಕ್ಸ್ಟ್ ರೂಟೀನ್ ಮಾಡಿ.
ನೆಕ್ಸ್ಟ್ ರೂಟೀನ್ ಏನಪ್ಪಾ ಅಂದ್ರೆ ಪೈಪ್ ಅದನ್ನ ಹಚ್ಚೋದಿರುತ್ತೆ.
ಹಾ ಸರ್, ಹೊಲಕ್ಕೆ farming ಮಾಡ್ತೀರಿ.
ಹೊಲಕ್ಕೆ farming, ಹಾ.
ಹಾ ಸರ್, ಅದನ್ನ ಮಾಡಿ ಇದ್ರ ಫುಲ್ ಸರ್.
ಹುಲ್ಲು ಅಂದ್ರೆ ಈಗ ಬೆಳಿಗ್ಗೆ ಒಂದ್ ಟೈಮ್ ಹೊಟ್ಟು ಹಾಕ್ತಿವಿ.
ಹಾ ಸರ್.
ಶೇಂಗಾ ಹೊಟ್ಟು ಆಗಿರ್ಬೋದು.
ಶೇಂಗಾದ ಹೊಟ್ಟು ಸರ್.
ಹಾ, ಕಡ್ಲಿ ಹಿಟ್ಟು.
ಹಾ ಹ್ಞೂ.
ಕಡ್ಲಿ ಹೊಟ್ಟು.
ಕಡ್ಲಿ ಹೊಟ್ಟು.
ಬೆಳಿಗ್ಗೆ ಒಂದ್ ಟೈಮ್ ಅದನ್ನ ಹಾಕ್ತಿವಿ.
ಹಾ ಸರ್.
ಹಾಕಿದ ತಕ್ಷಣ ಇದನ್ನ ಹುಲ್ ಕಟ್ ಮಾಡ್ಕೊಂಡು ಸಣ್ಣಗ ಚಾಪ್ ಕಟ್ರ ಐತಿ.
ಚಾಪ್ ಕಟ್ರ ತಗೊಂಡ್ ಮಾಡ್ರಿ ಸರ್.
ಚಾಪ್, ಹಾ, ಚಾಪ್ ಕಟ್ರ ಒಳಗ ಮೇವ್ ಅದನ್ನೆಲ್ಲ ಇದನ್ ಮಾಡ್ಕೊಂಡು ಒಂದ್ ಹಸುಗೆ ಏನಾಗಿಲ್ಲ ಅಂದ್ರೆ 25 ಕೆಜಿ ಹಾಕ್ತೈತಿ ಮೇವು.
ಹಾ ಸರ್. ಹಾ ಸರ್. ಆವದು ಫುಡ್ ಎಷ್ಟು ಹಾಕ್ತೀರಿ ಸರ್? ಎಷ್ಟು ಕೆಜಿ ಹಾಕ್ಬೋದು?
ಫುಡ್ ಅದು ಒಂದೊಂದ್ ಕೆಜಿ ಹಾಕ್ತೀನಿ ಎಲ್ಲ.
ಒಂದ್ ದಿನಕ್ಕೆ ಒಂದ್ ಬೆಳಿಗ್ಗೆ 1 ಕೆಜಿ, ಸಾಯಂಕಾಲ 1 ಕೆಜಿ ಹಾಕ್ತೀರಿ.
ಬೆಳಿಗ್ಗೆ ಸಾಯಂಕಾಲ ಒಂದ್, ಅಂದ್ರೆ ಎಲ್ಲದು ಒಂದೊಂದ್ ಕೆಜಿ, 3 ಕೆಜಿ ಆಗುತ್ತೆ ಟೋಟಲ್.
ಹಾ ಸರ್. ಹಾ ಸರ್, 3 ಕೆಜಿ.
3 ಕೆಜಿ, ಹಾ.
ಹಾ ಸರ್. ಹಾಲು ಎಲ್ಲಿಗೆ ಹಾಕ್ತೀರಿ ಸರ್?
ಹಾಲು ಇಲ್ಲೇ ಡೈರಿ ಇದೆ ನಮ್ಮೂರಾಗ ಡೈರಿ, ಹಾ.
ಡೈರಿ ಇದೆ ಸರ್. ಹಾ ಸರ್. ರೇಟ್ ಎಷ್ಟು ಐತೆ ಸರ್ ಈಗ?
ಅದು 25ರಿಂದ 27 ರೂಪಾಯಿ ಮಟ್ಟ ಬೀಳುತ್ತೆ ನಮ್ಗೆ.
ಹಾ ಸರ್. 25ರಿಂದ ಅಂದ್ರ ಇದು ಪ್ಯಾಟ್ರಿನ್ ಮ್ಯಾಗ ಸರ್?
27, ಹಾ, ಪ್ಯಾಟಿನ ಮೇಲೆ.
ಪ್ಯಾಟ್ರಿನ್ ಮೇಲೆ ಮಾರ್ತೀರಿ ಸರ್.
ಪ್ಯಾಟಿನ ಮೇಲೆ, ಹಾ.
ಹಾ. ಈಗ ಇದನ್ನ ಹುಲ್ಲು ಹಾಕಿನ್ ಸರ್ ನೆಕ್ಸ್ಟ್.
ಹುಲ್ಲು ಹಾಕಿ ನೆಕ್ಸ್ಟ್ ಈಗ ರೆಸ್ಟಿಗೆ ಬಿಡ್ತೀನಿ ಈಗ.
ಹಾ ಸರ್, ಆರಾಮ್ ರೆಸ್ಟ್ ಮಾಡ್ಲಿ.
ಆರಾಮ್ ರೆಸ್ಟಿಗೆ ಬಿಟ್ಟು ಬಿಡೋದು. ರೆಸ್ಟಿಗೆ ಬಿಟ್ಕೇಟ ಆಮೇಲೆ ಏನಾಗುತ್ತಾ, 12 ಗಂಟೆ ಮಟನು ಒಣ ಮೇವು ಹಾಕ್ತೀನಿ, ಹಸಿ ಮೇವು ಹಾಕ್ತೀನಿ.
ಹಾ ಸರ್. ಹಾ.
ಹಸಿ ಮೇವು ಹಾಕಿ ನೀರ್ ಕುಡಿಸ್ತೀನಿ ಒಂದ್ ರೌಂಡ್.
ಹ್ಞೂ ರೀ.
ನೀರ್ ಕುಡಿಸಿ ಸಾಯಂಕಾಲದವರೆಗೂ ರೆಸ್ಟ್, ರೆಸ್ಟಿಗೆ ಬಿಟ್ಬಿಡೋದು.
ಹಾ ಸರ್, ಹಾ ಸರ್.
ರೆಸ್ಟಿಗೆ ಬಿಟ್ಕೇಟ ಆಮೇಲೆ ಸಂಜೆ ಮುಂದೆ ಬಂದು 4 ಗಂಟೆ ಹಿಂಗ್ ಬರ್ತೀನಿ.
ಹ್ಞೂ ರೀ.
4 ಗಂಟೆಯಿಂದ ಬಂದು ಇನ್ನೊಂದ್ ಟೈಮ್ ಮೇವ್ನ ಹಾಕ್ತೀನಿ, ಹಸಿ ಮೇವ್ನ ಹಾಕ್ತೀನಿ.
ಹಸಿ ಮೇವು ಕೊಡೋದು.
ಹಸಿ ಮೇವು ಹಾಕ್ಯಾಟ ನೀರ್ ಕುಡಿಸಿ ಆಮೇಲೆ ಒಳಗ್ ಕಟ್ಕೊಂಡು ಹಾಲೆಲ್ಲ ಹಿಂಡ್ಕೊಂಡು ಜೋಳದ ಮೇವು ಹಾಕ್ತೀನಿ.
ಹಾ ಸರ್. ಹಾ, ಜೋಳದ ಮೇವು ಅನ್ನ ಕಟಿಂಗ್ಸ್ ಮಾಡಿ ಸಾಕ್ತೀರಿ ಸರ್.
ಒನ್ ಟೈಮ್. ಹಾ, ಕಟಿಂಗ್ ಮಾಡಿ.
ಹಾ ಸರ್. ಯಾವ ಥರದ ಮೇವು ಸರ್ ಅದು?
ಇದು ಬೀಜ ಬರುತ್ತಲ್ಲ, ಅದ್ರದ್ ಮೇವಿದೆ.
ಹಾ ಸರ್, ಜೋಳ.
ಹಾ, ಬೀಜ ಮೇವು ನೈಟ್ ಒಂದೇ ಟೈಮ್ ಹಾಕ್ತೀನಿ ನಾ ಇದನ್ನ.
ಹಾ ಸರ್.
ನೈಟ್ ಒಂದ್ ಟೈಮ್ ಹಾಕಿ 10 ಗಂಟೆ 11 ಗಂಟೆ ಅನ್ನತ್ಲೆ ಎಲ್ಲ ತಿನ್ಕ್ಯಾಟ್ ರೆಸ್ಟ್. ನೈಟ್ ಎಲ್ಲ ಫುಲ್ ರೆಸ್ಟ್ ಮತ್ತೆ ಹೊಳ್ಳಿ.
ಹಾ ಸರ್. ನೀವು ಬೆಳಿಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ ಬರ್ತೀರೇನು ಸರ್ ಹೆಂಗೆ?
ಹಾ, ಬೆಳಿಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ.
ಬೆಳಿಗ್ಗೆ ಒಮ್ಮೆ ಮಾಡಿ ಮತ್ತೆ.
ಈಗ ಬೆಳಿಗ್ಗೆ ಈಗ ಬಂದಪ್ಪ ಅಂತ 10 ಗಂಟೆ ಹಿಂಗ ಬೆಳಿಗ್ಗೆ 5 ಗಂಟೆಗೆ ಬಂದೆ 8:30 ಅನ್ನತ್ಲೆ ಮನೆಗೆ ಹೋಗ್ಬಿಡ್ತೀನಿ.
ಹಾ ಸರ್. ಹಾ ಸರ್. ಮತ್ತೆ ಹೊಲ್ದಾನ್ ಬೇರೆ ಹೊಲ್ದಾಗ ಏನ್ರಿ ಕೆಲಸ ಇದ್ರೆ ಅದು ಮಾಡ್ತೀರಿ ಸರ್.
ಮನೆಗೆ ಹೋಗಿ ಎಲ್ಲ ಅದನ್ನ ಮಾಡ್ತೀನಿ. ಹಾ,
ಹಾ ಸರ್. ಫಾರ್ಮಿಂಗಿಗೆ ಅಂದ್ಬಿಟ್ಟು ಫಾರ್ಮಿಂಗಿಗೆ ಯಾಕೆ ಬಂದ್ರಿ ಸರ್ ತಾವು?
ಫಾರ್ಮಿಂಗ್ ಅಂದ್ರೆ ಲಾಭದಾಯಕ ಅಲ್ಲ ಇದು, ಲಾಭ ಜಾಸ್ತಿ ಐತಿ ಇದ್ರಾಗ.
ಹಾ ಸರ್. ಹಾ ಸರ್.
ಸುಮ್ಮ ಮನಿದು ಆಗುತ್ತೆ, ಎಲ್ಲ ಇದಾಗುತ್ತೆ, ರಿಸ್ಕ್ ಇರಂಗಿಲ್ಲ ಇದ್ರಾಗ, ನೆಮ್ಮದಿ ಇರುತ್ತೆ.
ಹಾ ಸರ್. ಮತ್ತೆ ನೆಮ್ಮದಿ ಅನ್ನೋದು. ಹಾ ಸರ್.
ಆರಾಮ್. ಈಗ ಹೊರಗೆ ಹೋಗಿ ಈಗ ಜಾಬ್ ಮಾಡಕತ್ರು ಟೆನ್ಷನ್ ಜಾಸ್ತಿ ಆಕಿತ್ತ.
ಹಾ ಸರ್. ಈಗ ಜಾಬ್ ಒಳಗ ಇದ್ರಿ ಸರ್ ತಾವು, ಅವಾಗ ಅಲ್ಲಿ ಇರೋದಕ್ಕೂ ಇಲ್ಲಿರೋದಕ್ಕೂ ಏನ್ ವ್ಯತ್ಯಾಸ ಅನಿಸ್ತ ಸರ್ ತಮಗ?
ಹಾ, ಅಲ್ಲಿ ಅಂದ್ರೆ ಪ್ರೆಷರ್ ಜಾಸ್ತಿ ಅಲ್ಲಿ.
ಹಾ ಸರ್.
ಇಲ್ಲ ಆದ್ರೆ ಆರಾಮಲ್ಲ, ನಾವ್ ಮಾಡ್ಕೊಂಡಾಗ ಆರಾಮ್ ಜೀವನ.
ಹಾ ಸರ್. ಮತ್ತ ಅಲ್ಲಿ ಇನ್ನೊಬ್ರ ಕೈಯಾಗ ಕೇಳ್ಬೇಕು.
ಕೈಯಾಗ ದುಡಿದ. ಹಾ, ಈಗ ನನ್ ಕೈಯಾಗ ನಾಲ್ಕೈದ್ ಜನ ಕೆಲ್ಸಕ್ ಬರ್ತಾರ, ನಾನೇ ಕೆಲ್ಸ ಕೊಟ್ಟಿನಿ.
ಹಾ ಸರ್. ಅದು ಒಂದ್ ಹೆಮ್ಮೆ ಅನ್ಸುತ್ತೆ ಸರ್.
ಹಾ ಹಾ,
ಹಾ ಸರ್. ಹಂಗಾಗಿ ಅದನ್ನ ಮಾಡಿದ್ರ ಸರ್, ಅದಕ್ಕೆ ಇಂಟ್ರೆಸ್ಟ್ ಬಂದು ಸರ್ ಚಾಪ್ ಕಟ್ರಿ.
ಮಾಡಿ. ಹಾ ಹಾ ಹಾ,
ಬೆಳಿಗ್ಗೆ 8 ಗಂಟೆ ಅನ್ನೋಣ ಇದು ಎಲ್ಲ ಆಕಳದ್ದೆಲ್ಲ ಕ್ಲೋಸ್ ಮಾಡ್ಬಿಡ್ತೀರಿ.
ಕ್ಲೋಸ್.
ಆ ಆಕಳದ್ ಏನ್ ವರ್ಕ್ ಮಾಡ್ತಾರಲ್ಲ ಅದನ್ನ ಕ್ಲೋಸ್ ಮಾಡ್ತೀರಿ.
ಹಾ, ಕ್ಲೋಸ್ ಮಾಡ್ಬೋದು. ಕ್ಲೋಸ್. ಹಾ,
ಅದಾದ ನೆಕ್ಸ್ಟ್ ಇದಕ್ಕೆ ಏನ್ ಬಿತ್ತಿ ಸರ್ ಈಗ?
ಈಗ ಶೇಂಗಾ ಬಿತ್ತಿತ್ತು ಇದಕ್ಕೆ ಈಗ ಆಲ್ರೆಡಿ. ಈಗ ಶೇಂಗಾ ಬಿತ್ತಿತ್ತು, ಈಗ ನೀರ್ ಹಚ್ಚಿವಿ ಈಗ ಇದಕ್ಕೀಗ ಸ್ಪ್ರಿಂಕ್ಲರ್.
ಹಾ ಸರ್. ಹಾ ಸರ್. ಸ್ಪ್ರಿಂಕ್ಲರ್ ಇಂದ ನೀರ್ ಹಚ್ಚಿರೇನ್ ಸರ್?
ಹಾ,
ಹಾ ಸರ್. ಮತ್ತೇನ್ ಬಿತ್ತೀರಿ ಸರ್ ನಿಮ್ಮ ಹೊಲದಲ್ಲಿ ಫಾರ್ಮಿಂಗ್ ಏನೇನ್ ಮಾಡಿದಿರಿ ಸರ್ ತಾವು?
ಈಗ ಕಬ್ಬು ಐತನ ಈಗ ಈ ಸದ್ಯಕ್ಕ ಕಬ್ಬು ಕಟಾವಿಗೆ ಬಂದೈತಿ ಇದು ಈಗ ಆಲ್ರೆಡಿ.
ಹಾ ಸರ್.
ಈಗ ಕಬ್ಬು ಕಟಾವ್ ಮಾಡಿಸ್ಬೇಕು ಈಗ.
ಹಾ ಸರ್.
ಈಗ ಶೇಂಗಾ ಇನ್ನೊಂದ್ 3 ತಿಂಗಳು ಇದು ಬರಾಕ. ಈಗ ಶೇಂಗಾ ಬಿತ್ತಿದೆ ಆಲ್ರೆಡಿ ಇದು ಈಗ.
ಹಾ ಸರ್. ಶೇಂಗಾ 3 ತಿಂಗಳು. ಹ್ಞೂ ರೀ. ಈ ಕಬ್ಬಿಗೆ ಮೇಂಟೆನೆನ್ಸ್ ಏನೇನ್ ಮಾಡ್ರಿ ಸರ್?
ಕಬ್ಬಿಗೆ ಅಂದ್ರೆ ಈಗ ನಾವು ಆರ್ಗ್ಯಾನಿಕ್ ಗೆ ಸ್ವಲ್ಪ ಜಾಸ್ತಿ ಇದನ್ ಮಾಡ್ತೀವಿ, ಯಾಕಂದ್ರೆ ನಮ್ಮ ಆಕಳ ಅದು ಇರೋದಕ್ಕ ಸಗಣಿ ಗೊಬ್ಬರನ.
ಈಗ ಆಕಳ ಅದ್ರ ಸಂಬಂಧ ಆಲ್ಮೋಸ್ಟ್ ಆಲ್ 1+1 ಅಂತಂದ್ರ ಹಾಲ್ ಪ್ಲಸ್ ಮತ್ತ ಗೊಬ್ಬರಕ್ಕೂ ಕೂಡ ಮಾಡ್ಕೊಂಡ್ರೇನ್ ಸರ್?
ಹಾ, ಗೊಬ್ಬರ. ಹಾ, ಗೊಬ್ಬರಕ್ಕೂ ಮಾಡ್ಕೊಂಡ್ವಿ.
ಹಾ ಸರ್. ಈಗ ಫುಲ್ ಇದ್ರ ಗೊಬ್ಬರದಿಂದ, ಆಕಳ ಗೊಬ್ಬರದಿಂದ ಆಲ್ಮೋಸ್ಟ್ ಆಲ್ ಮಾಡ್ತೀರೇನ್ ಸರ್?
ಮಾಡ್ತೀವಿ. ಹಾ,
ಏನ್ ಸರ್ಕಾರ ಇದ್ರ ಗೊಬ್ಬರ ಇಲ್ಲ ಸರ್?
ಗೊಬ್ಬರ ಯೂಸ್ ಮಾಡ್ತೀವಿ, ಸರ್ಕಾರಿ ಗೊಬ್ಬರನೂ ಯೂಸ್ ಮಾಡ್ತೀವಿ, ಆದ್ರೆ ಕಮ್ಮಿ, ಜಾಸ್ತಿ ಕಮ್ಮಿ.
ಕಡಿಮೆ. ಹಾ ಸರ್. ಇದರಿಂದ ಇಳುವರಿ ಬಂದಂತ ಹಂಗ ಅದ್ರ ಬರಂಗಿಲ್ಲ ಸರ್ ನಿಮ್ ಎಕ್ಸ್ಪೀರಿಯನ್ಸ್?
ಬರಂಗಿಲ್ಲ ಬರಂಗಿಲ್ಲ. ಈಗ ಯಾಕಪ್ಪ ಅಂದ್ರೆ ಸಗಣಿ ಗೊಬ್ಬರ ಲೇಟ್ ಆಗಿ ರಿಯಾಕ್ಷನ್ ಕೊಡುತ್ತಾ, ಆದ್ರೆ ಲೈಫ್ ಟೈಮ್ ಇರುತ್ತೆ ಅದು.
ಹಾ ಸರ್. ಹಾ ಸರ್. ಬರೀ ಗೌರ್ಮೆಂಟ್ ಜಾಬ್, ಆ ಕಂಪ್ನಿ ಹೋಗ್ತೀನಿ ಈ ಕಂಪ್ನಿ ಹೋಗ್ತೀನಿ ಅನ್ನೋ ವಯಸ್ಸೊಳಗ ಸರ ನೀವ ಫಾರ್ಮಿಂಗಿಗೆ ಅಷ್ಟು ಇಷ್ಟಪಟ್ಟು ಫಾರ್ಮಿಂಗ್ ಬಂದಿರ್ ಸರ ಅಂತ ಬರೀ ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಬ್ ಅನ್ನೋರಿಗೆ ಒಂದ್ ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಿ sir?
Government job government job ಅನ್ನೋರಿಗೆ ಈಗ ಏನಾಗುತ್ತಪ್ಪ ಅಂತಂದ್ರೆ ಗೌರ್ಮೆಂಟ್ ಎಲ್ಲರಿಗೂ ಕೆಲಸ ಕೊಡಕ್ ಆಗಂಗಿಲ್ಲ.
ಹ್ಞೂ ರೀ. ಅದ.
ಈಗ ಎಲ್ಲಾರು ಏನ್ ಮಾಡ್ತಾರ, ಹೊಲ್ದಾಗ ಕೆಲಸ ಮಾಡಕ್ ಒಂದ್ ಹಿಂಜರಿಯಾಕತ್ತಾರ ಈಗ ಆಲ್ಮೋಸ್ಟ್.
ಹಾ ಸರ್. ಹ್ಞೂ ರೀ.
ಈಗ ಯಾಕಪ್ಪ ಅಂತಂದ್ರೆ ಇನ್ನೊಬ್ರ ಕೈಯಾಗ ಹೋಗಿ ದುಡಿಯೋಕಿನ ನಮ್ಮ ಹೊಲ್ದಾಗ ನಾನಾ ರಾಜ ಇಲ್ಲಿ, ಸ್ವತಂತ್ರ ಜೀವನ ಇಲ್ಲಿ ನಂದು.
ಹಾ. ಹ್ಞೂ ರೀ. ಹಾ ಸರ್.
ಇಲ್ಲಿ ನಂಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಾ ಈ ಸದ್ಯಕ್ಕೆ ನಂಗೆ ಬ್ಯಾಸರ ಆತಪ್ಪ ಅಂತಂದ್ರೆ ಮೇವ್ ಹಾಕಿ ಮಲ್ಕೋಬಹುದು, ನಾನು ಮನಿಗ್ ಹೋಗ್ಬಿಡ್ತೀನಿ ನಾನು.
ಅದು. ಹಾ ರೀ. ಆದ್ರ ಇನ್ನೊಂದ್ ಗೌರ್ಮೆಂಟ್ ಜಾಬ್ ಒಳಗ.
ಇನ್ನೊಬ್ಬ ಹಂಗಿಲ್ಲ ಅದ.
ಹ್ಞೂ ಹ್ಞೂ.
ಅಲ್ಲಿ ಆತಪ್ಪ ಅಂದ್ರೆ ಇನ್ನೊಬ್ರನ್ನ ಕೇಳ್ಬೇಕಾಗತ್ತ.
ಹಾ ರೀ.
ನಾವು ಈ ಮನಿಗ್ ನಮ್ ಮನಿಗ್ ಸ್ವಂತ ಮನಿಗ್ ಬರ್ಬೇಕಪ್ಪ ಅಂತ ಇನ್ನೊಬ್ರನ್ನ ಕೇಳ್ಬೇಕಾಗತ್ತ.
ಹ್ಞೂ ರೀ. ಸ್ವಂತ ಮನೆ ಬರ್ಬೇಕಾದ್ರೆ ಕೇಳ್ಬೇಕು ಬಿಡ್ರಿ ಅಲ್ಲಿ.
ಕೇಳ್ಬೇಕಾಗತ್ತ. ಈಗ
ಹಂಗಾಗಿ ನೀವು ಈ ಅಂತವ್ರಿಗೆ ನಿಮ್ ಹೊಲ 2 ಎಕರೆ ಇರ್ಲಿ ಅವ್ರ ಅವರು.
2 ಎಕರೆ ಐತಪ್ಪ ಅಂದ್ರೆ ಆಲ್ಮೋಸ್ಟ್ ಈಗ ಫಾರ್ಮಿಂಗ್ ಬಗ್ಗೆ ಈಗ ಇದು ಹೈನುಗಾರಿಕೆ ಒಂದ ಇಲ್ಲ ಈಗ.
ಹಾ ರೀ.
ಈಗ ಟಗರ್ ಫಾರ್ಮಿಂಗ್ ಐತಿ ಈಗ.
ಹಾ ರೀ.
ಅಂದ್ರೆ ಫಸ್ಟ್ ದೊಡ್ಡದಕ್ ಕೈ ಹಾಕಕ್ ಹೋಗ್ಬಿಡ್ರಿ ಅಂತ ಅಂತೀನಿ ನಾನು.
ಹ್ಞೂ.
ಸಣ್ಣದ್ರಿಂತ ದೊಡ್ಡದಕ್ ಹೋಗೋಣ.
ಹಾ ಹಾ ಬರೀ ಒಂದ್ರಿಂದನ ಇನ್ಕಮ್ ತಕೊಂಡ್ ತಕೊಂಡ್ ಅದ್ರ ಲಾಭ ಹೋಗಿಂತ ದುಡ್ಕೊಂತ ನಾವ್.
ಒಂದ್ ಹಾ ದುಡ್ಕೊಂತ ಹೋಗ್ಬೇಕ.
ಹ್ಞೂನ್ರಿ, ಹಂಗ ಹೇಳ್ತೀರೇನ್ರಿ? ಮೂರ ಆಕಳ ನಿಮ್ ಅದಾವು ಅಂದ್ರೂ ಕೂಡ ಅದು ಮೂರ ಆಕಳದಿಂತಾನು ಒಂದ್ ಮಂತ್ಲಿ ಎಷ್ಟ್ ಪೇಮೆಂಟ್ ತಕೋಬಹುದು ನೀವು ಅಂದಾಜು?
ಖರ್ಚೆಲ್ಲ ತೆಗೆದು ಒಂದ್ 20,000 ರೂಪಾಯಿ ಉಳಿತೈತಿ.
20ರಿಂದ
20,000 ರೂಪಾಯಿ ಖರ್ಚೆಲ್ಲ ತೆಗೆದು 20,000 ರೂಪಾಯಿ
ಖರ್ಚೆಲ್ಲ ತೆಗೆದು 20,000 ಆಗತ್ತೆ ಸರ್.
ಆಗತ್ತೆ.
ಮತ್ತ ಅದು ಪ್ಲಸ್ ಮತ್ತೆ ಸಗಣಿ ಗೊಬ್ಬರ ನಿಮ್ ಹೊಲಕ್ಕ ಪ್ರಾಫಿಟ್ ಆಗುತ್ತೆ ಸರ್.
ಸಗಣಿ ಗೊಬ್ಬರನು ಪ್ರಾಫಿಟ್ ಅದ ನಮಗ. ಹಾ
ಹಾ ಸರ್. ಈಗ ನೀವು ಜಾಬ್ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದ್ರು ಕೂಡ ಬಿಟ್ಟು ಬಂದ್ ಇದು ಮಾಡಿರಿ.
ಹಾ.
ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಈಗ ನಾನು ಮಾಡ್ತೀನಿಪ್ಪ, ಯಾಕ ನಾನು ಹೊಲ್ದಾಗ ಮಾಡ್ತೀನಿ, ನಾವ್ ಆಕಳ ತಗೊಂಡ್ ಕಟ್ತೀವಿ, ಅದನ್ ಮಾಡ್ತೀವಿ ಅಂತಂದು ಲಕ್ಷಾನ್ ರೂಪಾಯಿ ಇನ್ವೆಸ್ಟ್ ಮಾಡ್ತಿರ್ತಾರ ಒಬ್ಬೊಬ್ರು. ಅವ್ರ ಅಂತವ್ರಿಗೆ ಒಂದ್ ಏನ್ ಹೇಳಕ್ ಇಷ್ಟ ಪಡ್ತೀರಿ ಸರ್ ತಾವು?
ಈಗ ಲಕ್ಷಾನುಗಟ್ಲೆ ಇನ್ವೆಸ್ಟ್ಮೆಂಟ್ ಮಾಡೋದ್ನ ಡೆಡ್ ಇನ್ವೆಸ್ಟ್ಮೆಂಟ್ ಅಂತೀನಿ ನನಗೆ.
ಹಾ ರೀ.
ಈಗ ಯಾಕಪ್ಪ ಅಂತಂದ್ರೆ ಈಗ ನಮ್ದು ಶೆಡ್ ನೋಡ್ಬೋದು ನೀವು, ಅದೊಂದ್ ಮಣಿ ಇತ್ತು ಅಷ್ಟೇ.
ಹಾ ರೀ.
ಆ ಮಣಿ ಅಂತ ಏನ್ ಮಾಡಿದ್ವಿ, ಈಗ ಆಕಳ ಕಟ್ಬೇಕಂತಂದ ನಾನು ಸ್ವಲ್ಪ ಈಗ ಒಂದ್ ಗಾಡಿ ಕಟ್ಕೊಂಡೆ.
ಒಂದ್ ಈ ಗೋಡಿ ಕಟ್ಕೊಂಡು
ಗಾಡಿ ಕಟ್ಕೊಂಡ್ ಮ್ಯಾಲ ತಗಡ್ ಹಾಕೊಂಡೆ, ತಗಡ್ ಹಾಕೊಂಡು ಒಂದ್ ಗ್ವಾದ್ಲಿ ಮಾಡಿಸ್ಕೊಂಡೆ.
ಆಟ ತಗಡ್ ಹಾಕೊಂಡು. ಹಾ ರೀ.
ಮಾಡಿಸ್ಕೊಂಡ್ ಆಮೇಲೆ ಆಕಳ ಕಟ್ಕೊಂಡು ಆಮೇಲೆ ಆಕಳ ಕಟ್ಟಿದೆ.
ಹಾ ರೀ.
ಈಗ ಲಕ್ಷ ಗಂಟ್ಲೆ ಬಂಡವಾಳ ಹಾಕೋದ್ರಿಂದ ಯೂಸ್ ಇಲ್ಲ.
ಹಾ ರೀ.
ಒಂದೊಂದ್ಸತಿ ಲಾಭನೂ ಆಗುತ್ತಾ ಲಾಸ್ನೂ ಆಗುತ್ತಾ.
ಹಾ ರೀ.
ಲಾಭ ಆಗುತ್ತಾ ಅಂತಂದ್ ಹೇಳಂಗಿಲ್ಲ ನಾ ಇದ್ರಾಗ, ಲಾಸ್ನೂ ಆಗ್ಬೋದು.
ಹಾ.
ಈಗ ಬೈ ಚಾನ್ಸ್ ಈಗ ಒಂದ್ 10 ಆಕಳದೊಳಗ ಒಂದ್ 5 ಆಕಳ ಏನಾರ ಹೆಚ್ಚು ಕಮ್ಮಿ ಆಗಿ ಸತ್ತುವಪ್ಪ ಅಂತಂದ್ ಲಾಸ್ ಆದ. ಲಕ್ಷ ಗಂಟ್ಲೆ ಕೊಟ್ಟು ನಾವು ಆಕಳ ತಂದಿರ್ತೀವಿ.
ಹಾ ಹಾ. ಹ್ಞೂ.
ಈಗ ಒಂದ್ ಆಕಳ ಸತ್ತಪ್ಪ ಅಂತಂದ್ರೆ ಬಟ್ ಸಾಯ್ತಾ ಬಿಡುತ್ತಾ ಆರಾಮ್ ಇರ್ಲಾರ್ದಂಗಾಗಿ ಎಲ್ಲಾನು ಈಗ ಬರೇ ಲಾಭ ಅಷ್ಟೇ ಹೇಳ್ಕೊಂತ ಹೋದ್ರ ಲಾಸ್ನೂ ಆಗ್ಬೋದು, ಹೇಳಕ್ ಆಗಂಗಿಲ್ಲ.
ಹ್ಞೂ. ಅದು ಹಾ ಹಾ. ಹಾ, ಲಾಸ್ ಹಾ ಹಾ.
ಈಗ ಫಸ್ಟ್ ನಾನು ಒಂದ್ ಫಸ್ಟ್ ಇದನ್ನ ಒಂದ್ ಆಕಳ ತಂದಿದ್ದೆ, ನಾನು ಒಂದೇ ಆಕಳ ತಂದಿದ್ದೆ.
ಒಂದ ಆಕಳ ತಂದಿದ್ರಿ. ಹಾ.
ಆಮೇಲೆ ಹಂಗ ಇದರಿಂದ ಇನ್ಕಮ್ ತಗೊಂಡ್ ಕೆಟ್ಟ ಆಮೇಲೆ ಇದನ್ ಮಾಡ್ಕೊಂತ ಹೋದೆ ನಾನು,
ಇದ್ರ ಹಾ, ಬಟ್ ನಮ್ಮ ಮನೆಯಲ್ಲಿ ಒಂದ್ ತೊಗೊಂಬಂದ್ ನೀವು ಕಡಿಮೆ ಇನ್ವೆಸ್ಟ್ಮೆಂಟ್ ಒಳಗ ಜಾಸ್ತಿ ಲಾಭ ತಗೊಂಡು ಟೆಕ್ನಿಕ್ ಅನ್ನು ಹೊಂದಿದ್ರಿ ಸರ್.
ಜಾಸ್ತಿ ಲಾಭ ತಗೊಂಡ್. ಹಾ,
ಆದ್ರೂ ಅವು ಎಲ್ಲರೂ ಏನ್ ಮಾಡ್ಬೇಕು ಅಂದ್ರ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಬಾರ್ದು ಅಂತ ನಾ ತಾವ್ ಹೇಳ್ತೀರಿ ಸರ್.
ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಹಾ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದು ಸುಮ್ನೆ ವೇಸ್ಟ್ ಅಂತೀನಿ ನಾನು.
ಹಾ. ಹ್ಞೂನ್ರಿ.
ಸ್ವಲ್ಪ ಸಣ್ಣದ್ರಿಂದ ದೊಡ್ಡದಕ್ ಹೋಗ್ಬೇಕು, ದೊಡ್ಡದ್ರಿಂದ ಸಣ್ಣದಕ್ ಬಂದ್ರೆ ಯೂಸ್ ಆಗಲ್ಲ ಅದು.
ಹಾ, ಮತ್ತ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರ್ರಿ. ಆ ಮಾಡಿನೂ ಮತ್ತ ಬಂದ ಫಾರ್ಮಿಂಗ್ ಒಳಗ ಹಿಂಗ ಹೈನುಗಾರಿಕೆ ಒಳಗ ಏನು ಲಾಭ ಇಲ್ಲ ಅಂತ ಹೇಳ್ತಿರ್ತಾರ ಸರ್.
ಹಾ, ಲಾಭ ಇಲ್ಲ, ಲಾಭ ಇಲ್ಲ, ಇಲ್ಲ ಲಾಭ ಐತೆ, ನಾ ಯಾಕಿಲ್ಲ, ಲಾಭ ಐತಿ.
ಅಂತವ್ರಿಗೆ
ಬಟ್ ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಅವ್ರಿಗೆ ಮಾಡು.
ಈಗ ನಾವು ಹುಯ್ಯಿ ಅಂತಂದ್ರೆ ರೊಕ್ಕ ಹಾಕ್ಯಾಟ ಮಾಡೋದು ಆಗೋದಿಲ್ಲ ಅದ.
ಹಾ ಹಾ. ಬೆಳಗ್ಗೆ 8ರ ತನ ಅಲ್ಲಿ ಮನೆ ಮುಕ್ಕೊಂದ್ರ ಇಲ್ಲಿ ಬಂದ್ ಮಾಡೋದ್ ಆಗಂಗಿಲ್ಲ.
ನಾನು ಆಕಳದ ಬಿಡು ಅಂತ ನಾವ್ ನೈಟ್ ಎಲ್ಲ ಮಲ್ಕೊಂಡೆ, ಡೇ ಬರೋ 10 ಗಂಟೆಗೆ ಬಂದ್ ಹಿಂಡ್ತೀನಪ್ಪ ಅಂತಂದ್ ಕೆಲ್ಸ ಆಗಂಗಿಲ್ಲ.
ಹಾ ಹಾ ಹಾ. ಬೆಳಗ್ಗೆ 5:30ಗೆ.
ಒಂದ್ ರೊಟೀನ್ ಹಾಕೊಂಡು ಬೆಳಿಗ್ಗೆ 5 ಗಂಟೆಗೆ ಹೇಳ್ರಿ, ಇಲ್ಲ 3 ಗಂಟೆಗೆ ಹೇಳ್ತೀನಿ ಅನ್ನೋರು ಇರ್ತಾರೆ.
ಹ್ಞೂ.
ಒಂದ್ ರೊಟೀನ್ ಇರುತ್ತೆ ಡೈಲಿ, ಆ ರೊಟೀನ್ ತಕ್ಕಂತೆ ನಾವು ಹೋದ್ವಪ್ಪ ಅಂತಂದ್ರೆ ಇನ್ಕಮ್ ಬರುತ್ತೆ ಅದು.
ಹಾ ಹಾ.